ಜೀರೋಗೆ ಬರಬೇಕು, ಯಾರು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ಒಂದು ವೇಳೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದನ್ನ ಸರ್ಕಾರ ಯೋಜನೆ ಮಾಡ್ತದೆ. ಇಷ್ಟನ್ನ ನಾನು ಬಹಳ ಸ್ಪಷ್ಟವಾಗಿ ಅವರಿಗೆ ಮಾನ್ಯ ಮಂಜೇಗೌಡ ಮಂಜೇಗೌಡರಿಗೆ ನಾನು ಆಶ್ವಾಸನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಕಳೆದ ಆರು ತಿಂಗಳಿಂದ ನಿರಂತರವಾಗಿ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ನಮ್ಮ ಚಾನೆಲ್ ಅಲ್ಲಿ ನಾವು ನ್ಯೂಸ್ ಅನ್ನ ಮಾಡ್ತಾನೆ ಬರ್ತಾ ಇದ್ವಿ. ಮೈಕ್ರೋ ಫೈನಾನ್ಸ್ ಕಿರುಕುಳದ ಬಗ್ಗೆ, ಕಿರುಕುಳ ಕೊಟ್ಟರೆ ತಾವೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಯಾವ ರೀತಿ ದೂರು ಕೊಡಬೇಕು ಕಿರುಕುಳ ಕೊಟ್ಟವ್ರ ಮೇಲೆ, ಜೊತೆಗೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಬಗ್ಗೆ ತಮಗೆ ತಿಳಿದ ಅನೇಕ ವಿಷಯಗಳ ಬಗ್ಗೆ ನಾವು ಇದೇ ಚಾನೆಲ್ ತಿಳಿಸ್ಕೊಡ್ತಾ ಬರ್ತಾ ಇದ್ದೆ. ಇವತ್ತು ಅದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಸಾವನ್ನಪ್ಪಿದ್ರೆ ಐದು ಲಕ್ಷ ಪರಿಹಾರ ಕೊಡೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ. ಅದನ್ನ ಪಡೆಯಲು ತಾವೇನ್ ಮಾಡಬೇಕು ಅನ್ನೋದನ್ನ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಕಾಪಿ ಏನಾದರೂ ನಿಮಗೆ ಕನ್ನಡದಲ್ಲಿ ಬೇಕಾಗಿದ್ರೆ ನಮ್ಮ ಕಚೇರಿ ನಂಬರನ್ನು ನೀವು ಸಂಪರ್ಕ ಮಾಡಿ ಅಂತೇಳಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತಾ ಬರ್ತಾ ಇದ್ದೆ. ಆ ನಂಬರ್ ಕೂಡ ಇದೇ ವಿಡಿಯೋದಲ್ಲೇ ನಾನು ಡಿಸ್ಪ್ಲೇ ಮಾಡ್ತೀನಿ. ಅದಕ್ಕೆ ನೀವು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಹಾಕಿದ್ರೆ ನಾನು ಆ ಸುಗ್ರೀವಾಜ್ಞೆ ಕಾಪಿಯನ್ನ ನಿಮ್ಗೆ ಹಾಕ್ತೀನಿ. ಅದು ಯಾವ ರೀತಿ ತಮಗೆ ಕೆಲಸಕ್ಕೆ ಬರುತ್ತೆ ಅನ್ನೋದೆಲ್ಲ ಕೂಡ ಇದೇ ವಿಡಿಯೋದಲ್ಲಿ ನಾವು ಮಾತಾಡೋಣ. ಹಾಗೆ ತಾವು ಇದೇ ಮೊದಲ ಬಾರಿಗೆ ಏನಾದರೂ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಇಂದು ನಡೆದಂತ ಸೆಷನ್ ಅಲ್ಲಿ ಸದಸ್ಯರು ಕೇಳಿದಂತ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಸಿದ್ದರಾಮಯ್ಯ ಅವರು ಇವತ್ತು ಒಂದು ವಿಷಯವನ್ನ ಇವತ್ತು ಘೋಷಣೆ ಮಾಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯನ್ನು ನಾವು ಫೆಬ್ರವರಿ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಾರಿಗೆ ತಂದ್ವಿ. ಆವತ್ತಿಗೂ ಇವತ್ತಿಗೆ ಹೋಲಿಕೆ ಮಾಡಿದಾಗ ಈ ಕಿರುಕುಳ ಕೊಡೋರ ಸಂಖ್ಯೆ, ಅದರ ಜೊತೆಗೆ ಯಾರೀ ಮೈಕ್ರೋ ಫೈನಾನ್ಸ್ ಅವರು ಮನೆಗಳ ಬಳಿ ಹೋಗೋರ ಸಂಖ್ಯೆ, ಜೊತೆಗೆ ಕಿರುಕುಳದಿಂದ ಬೆಸೆತ್ತು ಪ್ರಾಣ ಕಳ್ಕೊಳ್ಳೋರ ಸಂಖ್ಯೆ ಕೂಡ ಕಮ್ಮಿ ಆಗಿದೆ ಅಂತೇಳಿ ಅಂಕಿಅಂಶಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸದನಕ್ಕೆ ತಿಳಿಸ್ಕೊಟ್ಟಿದ್ದಾರೆ. ಆ ಸದನದಲ್ಲಿ ತಿಳಿಸ್ತಾ ಇರಬೇಕಾದ್ರೆ ಸದಸ್ಯರು ಮತ್ತೆ ಮತ್ತೆ ಅದನ್ನ ಪ್ರಶ್ನೆ ಮಾಡ್ತಾ ಇರಬೇಕಾದ್ರೆ ಅದಿನ್ನೂ ಕಿರುಕುಳ ನಿಂತಿಲ್ಲ ಅಂದಾಗ ಮತ್ತೆ ಸಾವಿನ ಸಂಖ್ಯೆ ಇನ್ನೂ ಕಮ್ಮಿ ಆಗಿಲ್ಲ ಅಂತ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಎಲ್ಲಾ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಆ ಇದರ ಕೊನೆಯಲ್ಲಿ ಅವರು ಒಂದು ವಿಷಯ ವಿಷಯವನ್ನು ಘೋಷಣೆ ಮಾಡಿದ್ರು. ಏನಂತಂತಂದ್ರೆ ಮೈಕ್ರೋ ಫೈನಾನ್ಸ್ ಇದು ಯಾರು ಬಡವರು ಮತ್ತೆ ಕಡು ಬಡವರು, ನಿರ್ಗತಿಕರು ಮತ್ತೆ ಕೂಲಿ ಕಾರ್ಮಿಕರು ಈ ಸಣ್ಣ ಸಾಲಗಳನ್ನು ಯಾರು ಪಡ್ಕೊಂಡಿರ್ತಾರೋ ಅವರು ಬಡ್ಡಿ ಕಟ್ಟಕ್ಕಾಗದಿದ್ದ ಸಂದರ್ಭದಲ್ಲಿ ಈ ಮೈಕ್ರೋ ಫೈನಾನ್ಸ್ ಅವರು ಕೊಡ್ತಂತ ಕಿರುಕುಳವನ್ನು ಸರ್ಕಾರ ಗಮನಿಸಿ ನಾವು ಸುಗ್ರೀವಾಜ್ಞೆಯನ್ನು ಜಾರಿಗೆ ತಂದಿದ್ದೀವಿ ಅಂತ. ಈ ಸುಗ್ರೀವಾಜ್ಞೆ ಆದೇಶದಲ್ಲಿ ಏನಿತ್ತು ಅಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ಅವ್ರ ಮನೆಗಳ ಬಳಿ ಹೋಗಿ ಕಿರುಕುಳ ಕೊಡಂಗಿಲ್ಲ, ಫೋನ್ಗಳಲ್ಲಿ ತೊಂದರೆ ಕೊಡಂಗಿಲ್ಲ, ಅವ್ರು ಕೇಳಿದಷ್ಟು ಸಮಯಾವಕಾಶವನ್ನು ಕೊಟ್ಟು ನೀವು ಹಣವನ್ನು ವಸೂಲಿ ಮಾಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೆ ಚೆಕ್ ಬೌನ್ಸ್ ಮಾಡೋದಾಗ್ಲಿ, ಪೊಲೀಸ್ ಸ್ಟೇಷನ್ಗೆ ದೂರು ಕೊಡೋದಾಗ್ಲಿ ಎಲ್ಲ ಮಾಡಬಾರದು. ಒಂದ್ ವೇಳೆ ಕಿರುಕುಳ ಕೊಟ್ಟು ಆ ಮೈಕ್ರೋ ಫೈನಾನ್ಸ್ ಪಡ್ಕೊಂಡವ್ರು ಏನಾದರೂ ಸಮಸ್ಯೆ ಆದ್ರೆ ನಿಮಗೆ ಐದು ಹತ್ತು ವರ್ಷ ಜೈಲು, ಐದು ಲಕ್ಷ ದಂಡವನ್ನ ವಿಧಿಸ್ತೀವಿ ಅಂತೇಳಿ ಏನು ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಜಾರಿಯಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾವಿದು ಬಡವರ ಪರವಾಗಿ ಮಾಡಿದ್ದು. ಇದನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಅಲ್ಪ ಸ್ವಲ್ಪ ಲೋಪದೋಷಗಳು ಇರಬಹುದೇ ಹೊರತು ಯಾವುದೇ ಕಾರಣಕ್ಕೂ ಈ ಸುಗ್ರೀವಾಜ್ಞೆಯಿಂದ ಜನರಿಗೆ ತೊಂದರೆ ಆಗಿಲ್ಲ, ಜೊತೆಗೆ ಜನರಿಗೆ ಅನುಕೂಲವಾಗಿದೆ, ನಮ್ಮ ಸರ್ಕಾರ ಜನರ ಪರವಾಗಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಂಗೆನೆ ಹಾಗೆ ಯಾರು ಈ ಪ್ರಾಣವನ್ನ ಕಳ್ಕೊಂಡಿದ್ರೋ ಅವರ ಸಂಖ್ಯೆ ತೀರಾ ಕಡಿಮೆ ಆಗ್ತಾ ಬರ್ತಾ ಇದೆ. ಮೊದಲು ಇಪ್ಪತ್ತು ನಲವತ್ತು ಇದ್ದಿದ್ದೆಲ್ಲ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. ಯಾ ಇದರ ವಿಡಿಯೋ ಕೂಡ ನಾನು ಇದರಲ್ಲಿ ಹಾಕ್ತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸದನದಲ್ಲಿ ಏನ್ ಮಾತಾಡಿದ್ರು ವಿಡಿಯೋ ಕೂಡ ಇದರಲ್ಲಿ ಹಾಕ್ತೀನಿ, ತಾವು ಅದನ್ನು ಕೂಡ ಅಬ್ಸರ್ವ್ ಮಾಡಿ. ಆದ್ರೆ ನಾನು ಮೇಲೆ ಮೇಲೆ ಅಂಶಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ, ಅದು ಕಮ್ಮಿ ಆಗಿದೆ. ಹಾಗಾಗಿ ಈ ಸುಗ್ರೀವಾಜ್ಞೆ ಬಡವರಿಗೆ ನಿಜವಾಗ್ಲೂ ಅನುಕೂಲ ಆಗಿದೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಹಾಗೆ ಈ ತರ ತೀರ್ಕೊಂಡವರಿಗೆ ನೀವು ಹೇಗೆ ಕೊಡ್ತೀರ ಅಂತ ಪ್ರಶ್ನೆ ಮಾಡಿದಾಗ ಅವರಿಗೆ ನಾವು ಐದು ಲಕ್ಷ ನಷ್ಟ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ನಿಜವಾಗ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಅವರು ಕಿರುಕುಳ ಕೊಟ್ಟು ಅವ್ರೇನಾದರೂ ಪ್ರಾಣವನ್ನ ಕಳ್ಕೊಂಡಿದ್ರೆ ಅಂತವ್ರಿಗೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ನೀವು ಪಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂತಂದ್ರೆ ಯಾವ ಯಾವ ಕಾರಣಕ್ಕೂ ಅವರ ಪ್ರಾಣವನ್ನ ಕಳ್ಕೊಂಡಿದ್ರೆ ಇದು ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಬಿಂಬಿಸುವಂತ ಕೆಲಸ ಯಾರು ಮಾಡಬಾರದು. ನಿಜವಾಗ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಅವ್ರು ತೀರ್ಕೊಂಡಿದ್ರೆ ಆ ಅಂತ ಸಂದರ್ಭದಲ್ಲಿ ನೀವು ಅದಕ್ಕೆ ಸರಿಯಾದಂತ ದಾಖಲೆಗಳನ್ನ ಇಟ್ಕೋಬೇಕಾಗ್ತದೆ. ಯಾವ ರೀತಿ ದಾಖಲೆ ಅಂದ್ರೆ ಅವ್ರು ಫೋನಲ್ಲಿ ನಿಮ್ಗೆ ತೊಂದರೆ ಕೊಟ್ರ, ಮನೆಯ ಬಳಿ ಬಂದು ತೊಂದರೆ ಕೊಟ್ರ, ಇಲ್ಲ ನೀವು ಮನೆಯ ಮೇಲೆ ಏನಾದ್ರು ಸಾಲ ಮಾಡ್ಕೊಂಡಿದ್ರೆ ಮನೆ ಖಾಲಿಸು ಖಾಲಿ ಮಾಡಿಸೋ ನಿಟ್ಟಿನಲ್ಲಿ ನಿಮ್ಗೆ ಏನಾದ್ರು ತೊಂದರೆ ಕೊಟ್ರ, ಆ ರೀತಿಯಾಗಿ ಎಲ್ಲಾ ಅಂಶಗಳನ್ನು ಕೂಡ ಈ ಪರಿಹಾರ ಕೊಡಬೇಕಾದ್ರೆ ಸರ್ಕಾರ ಅದನ್ನೆಲ್ಲ ಕೂಡ ಪರಿಗಣನೆ ತಗೊಳುತ್ತೆ. ಜೊತೆಗೆ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ದಾಖಲಾತಿಗಳು ಕೂಡ ಇರಬೇಕಾಗ್ತದೆ. ಮತ್ತೆ ಜೊತೆಗೆ ಅವ್ರೇನ್ ತೀರ್ಕೊಂಡ್ರೆ ಅಂದ್ರೆ ನೀವು ಯಾವುದೇ ಎವಿಡೆನ್ಸ್ ಅನ್ನ ದಾಖಲಾತಿಗಳು ಇಟ್ಕೊಳ್ಳೋದ್ರೆ ನೀವು ಏಕಾಕಿ ಮಣ್ಣು ಮಾಡಿದ್ರು ಕೂಡ ಇದು ಸಿಗುವಂತ ಅವಕಾಶಗಳು ತುಂಬಾ ಕಮ್ಮಿ ಇದೆ. ಹಾಗಾಗಿ ನೀವೆಲ್ಲಾ ಕೂಡ ಇದನ್ನೆಲ್ಲಾ ಅಂಶಗಳನ್ನ ಫಾಲೋ ಮಾಡಬೇಕಾಗ್ತದೆ. ಈಗಾಗಲೇ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡೋದ್ರಿಂದ ಇದು ಯಾವತ್ತಿಂದ ಜಾರಿಗೆ ಬರುತ್ತೆ ಅನ್ನೋದು ಕೂಡ ಇನ್ನೂ ಅವರ ದಿನಾಂಕವನ್ನು ನಿಗದಿ ಮಾಡಿಲ್ಲ. ಆದ್ರೆ ಸದ್ಯಕ್ಕೆ ಇವರು ಐದು ಲಕ್ಷ ಪರಿಹಾರವನ್ನು ಸದನದಲ್ಲಿ ಘೋಷಣೆ ಮಾಡಿರೋದು ನಿಜವಾಗ್ಲೂ ಸ್ವಾಗತಾರ್ಹ. ಯಾಕೆಂತಂದ್ರೆ ಯಾವುದೋ ಹಣವನ್ನ ತಗೊಂಡು ಅವರು ಮನೆ ಬಳಕೆಗೆ ಅಥವಾ ಯಾವುದೋ ಕಷ್ಟಕ್ಕೆ ಹಣ ತಗೊಂಡು ಇವರ ಕಿರುಕುಳ ತರಲಾರದೆ ಮನೆ ಯಜಮಾನರು ಏನಾದ್ರು ಈ ತರ ಪ್ರಾಣವನ್ನ ಕಳ್ಕೊಂಡ್ಬಿಟ್ರೆ ಆ ಕುಟುಂಬ ಬೀದಿಗೆ ಬರಬಾರದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಈ ಕ್ರಮವನ್ನು ತಗೊಂಡಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಮೆಚ್ಚುವಂತದ್ದು. ಆದರೆ ಇದರಲ್ಲಿ ಎಷ್ಟು ಮಟ್ಟಿಗೆ ಸರ್ಕಾರ ಇದನ್ನ ಇಂಪ್ಲಿಮೆಂಟ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್. ಯಾಕೆಂದ್ರೆ ಈಗ ಸುಗ್ರೀವಾಜ್ಞೆಯಲ್ಲಿ ಅಲ್ಪ ಸ್ವಲ್ಪ ಲೋಪದೋಷಗಳಿದೆ ಅಂತ ಹೇಳಿ ಈಗಾಗಲೇ ಸರ್ಕಾರ ಒಪ್ಕೊಂಡಿದೆ. ಹಾಗೆಯೇ ಇದನ್ನು ಕೂಡ ಅಷ್ಟೇ, ಈ ನಷ್ಟ ಪರಿಹಾರ ನಿಜವಾಗ್ಲೂ ಯಾರು ಇದು ಫಲಾನುಭವಿಗಳಿದಾರೋ ಅವರಿಗೆ ಸರ್ಕಾರ ತಲುಪಿಸೋ ನಿಟ್ಟಿನಲ್ಲಿ ಜಾರಿಗೆ ಬರಬೇಕಾಗಿದೆ. ಅಂದ್ರೆ ಈ ಸುಗ್ರೀವಾಜ್ಞೆ ಜಾರಿಗೆ ಬಂದಾಗಿಂದ ತೀರ್ಕೊಂಡಂತವ್ರಿಗೆ ಐದು ಲಕ್ಷ ಕೊಡ್ತಾರ, ಇಲ್ಲ ಹಿಂದೆ ಇದ್ದವ್ರನ್ನು ಕೂಡ ಏನು ಸರ್ಕಾರದ ಲೆಕ್ಕದಲ್ಲಿ ಈ ಕೇಸ್ ದಾಖಲಾಗಿದೆ ಮೈಕ್ರೋ ಫೈನಾನ್ಸ್ ತೊಂದರೆಯಿಂದ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಅವರು ಕೊಡೋದನ್ನು ಅರ್ಥ ಇನ್ನು ಅದು ಸರ್ಕಾರ ಇನ್ನು ಘೋಷಣೆ ಮಾಡಿಲ್ಲ. ಅಂದ್ರೆ ಸುಗ್ರೀವಾಜ್ಞೆ ಮೊದಲಿಂದ ತೀರ್ಕೊಂಡವ್ರು ಕೊಡ್ತಾರ, ಇಲ್ಲ ಸುಗ್ರೀವಾಜ್ಞೆ ಆದಾಗಿಂದ ಈ ಕಡೆಗೆ ತೀರ್ಕೊಂಡಂತವ್ರಿಗೆ ಸರ್ಕಾರ ಐದು ಲಕ್ಷ ಪರಿಹಾರ ಕೊಡುತ್ತೆ ಅನ್ನೋದು ಕೂಡ ಇನ್ನು ಸರ್ಕಾರದ ಆದೇಶದ ಮುಖಾಂತರ ಹೊರಗೆ ತರುತ್ತೆ. ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದನದಲ್ಲಿ ಏನು ಘೋಷಣೆ ಮಾಡಿದ್ರು, ಯಾವ ರೀತಿ ಅಂಕಾಂಶಗಳನ್ನು ಹೇಳಿದ್ರು ಅನ್ನೋದನ್ನ ತಮ್ಮ ಮುಂದಿಡ್ಲಿಕ್ಕಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ವೇಳೆ ಏನಾದರೂ ಆ ಸುಗ್ರೀವಾಜ್ಞೆದು ಯಾವಾಗಿಂದ ಸರ್ಕಾರ ಹಣ ಕೊಡುತ್ತೆ, ಇಲ್ಲ ಸುಗ್ರೀವಾಜ್ಞೆ ಆದಾಗಿಂದ ಈ ಕಡೆಗೆ ಆ ಕಡೆಗೆ ಅನ್ನೋದು ಕೂಡ ಏನಾದರೂ ಮಾಹಿತಿ ಸ್ಪಷ್ಟವಾಗಿ ಗೊತ್ತಾದ್ರೆ ಮತ್ತೊಂದು ವಿಡಿಯೋ ಮುಖಾಂತರ ನಾನು ದಾಖಲಾತಿಗಳನ್ನು ಕರೆಕ್ಟ್ ಆಗಿ ಅದರ ಜೊತೆಗೆ ಯಾವ ರೀತಿ ನೀವು ಇದೆಲ್ಲ ಕೂಡ ಮುನ್ನೆಚ್ಚರಿಕೆ ಕ್ರಮಗಳು ತಗೋಬೇಕು ಅನ್ನೋದು ಕೂಡ ನಾನು ಮತ್ತೊಂದು ವಿಡಿಯೋದಲ್ಲಿ ಎಲ್ಲಾ ವಿಷಯಗಳನ್ನು ತಮ್ಮ ಜೊತೆ ಹಂಚ್ಕೊಂತೀನಿ. ಹಾಗಾಗಿ ಇದು ಇದರ ಜೊತೆಗೆ ನಾವು ಈ ಆರು ತಿಂಗಳಿಂದ ನಿರಂತರವಾಗಿ ನಾನು ವಿಡಿಯೋಗಳು ಮಾಡ್ತಾ ಅಂತ ಹೇಳ್ತಾ ಇದ್ದೆ. ಹೌದು, ಫೆಬ್ರವರಿ ಹದಿನೇಳನೇ ತಾರೀಕು ಏನು ಈ ಸುಗ್ರೀವಾಜ್ಞೆ ಜಾರಿ ಆಯಿತು, ಆವತ್ತಿಂದ ಸುಗ್ರೀವಾಜ್ಞೆ ಇರುವಂತಹ ಅಂಶಗಳ್ಯಾವು, ಅದು ಯಾವ ರೀತಿ ನೀವೆಲ್ಲ ಅದನ್ನು ಓದ್ಕೋಬೇಕು ಅನ್ನೋದೆಲ್ಲ ಕೂಡ ಕೊಡ್ತಾ ಇದ್ದೆ. ಜೊತೆಗೆ ನಿಮಗೆ ಸುಗ್ರೀವಾಜ್ಞೆ ಆರ್ಡರ್ ಕಾಪಿ ಏನಾದರೂ ಬೇಕಂದ್ರೆ ಕನ್ನಡದಲ್ಲಿ ಓದ್ಕೊಳ್ಳಿಕ್ಕೆ ನಮ್ಮ ಕಚೇರಿ ನಂಬರ್ ಅನ್ನ ನಾನು ಇದೇ ವಿಡಿಯೋದಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಅದಕ್ಕೆ ನೀವು ವಾಟ್ಸಪ್ ಅಲ್ಲಿ ಆಯ್ ಅಂತ ಹಾಕಿ ನಾನು ಆ ಕಾಪಿನ ಕೂಡ ನಿಮ್ಗೆಲ್ರಿಗೂ ಕಳಿಸ್ಕೊಡ್ತೀನಿ. ಹಾಗೆ ಮೊದಲಿಗೆ ಹೋಲಿಕೆ ಮಾಡಿದ್ರೆ ನನಗನಿಸಿದ ಮಟ್ಟಿಗೆ, ಯಾಕೆಂದ್ರೆ ನಮ್ಮ ಕಚೇರಿ ನಂಬರ್ ಕೊಟ್ಟಾಗ ತುಂಬಾ ಕಾಲ್ಸ್ ಮೊದಲು ಬರ್ತಿತ್ತು, ನಾನು ತುಂಬಾ ಜನಕ್ಕೆ ಉತ್ತರ ಕೂಡ ಕೊಟ್ಟಿದ್ದೀನಿ ಯಾವ ರೀತಿ ನೀವು ಅದನ್ನ ತಡಿಲಿಕ್ಕೆ ಅನುಕೂಲ ಆಗುತ್ತೆ ಮತ್ತೆ ಯಾವ ರೀತಿ ಅವ್ರಿಗೆ ಉತ್ತರ ಕೊಡ್ಬೇಕು ಅನ್ನೋದನ್ನ. ಇತ್ತೀಚೆಗೆ ಬರ್ತಾರಂತ ಒಂದಷ್ಟು ಕಾಲ್ಸ್ ತುಂಬಾ ಕಮ್ಮಿ ಆಗಿದೆ ಅಂದ್ರೆ ಬಹುಶಃ ಒಂದಷ್ಟು ಕಿರುಕುಳ ಕಮ್ಮಿ ಆದಂತ ನನಗಾದ್ರೂ ಅನಿಸ್ತಾ ಇದೆ. ಒಂದು ವೇಳೆ ತಮಗೇನಾದ್ರೂ ಈ ಕಿರುಕುಳ ಇನ್ನೂ ಹೆಚ್ಚಾಗಿದ್ರೆ, ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಇನ್ನೂ ಆ ತರ ಅನುಭವಗಳಿದ್ರೆ ದಯವಿಟ್ಟು ಅದನ್ನ ವಿಡಿಯೋನ ಮಾಡಿ, ಅಥವಾ ಇಲ್ಲ ಫೋನ್ ಕಾಲ್ ನಿಮ್ಗೆ ಏನಾದರೂ ಬೆದರಿಕೆ ಆಗಿದ್ರೆ ಆ ತರ ಕಾಲ್ಗಳನ್ನು ಕೂಡ ನಮ್ಮ ಕಚೇರಿ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಳಿಸ್ಕೊಡಿ ಅಂತ ಹೇಳ್ತಾ, ಇದರ ಜೊತೆಗೆ ಆ ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಮಾತಾಡೋದನ್ನು ಕೂಡ ನಾನು ಇದೇ ಕೊನೆ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ, ಅದನ್ನು ಕೂಡ ತಾವೆಲ್ಲ ನೋಡಿ. ಹಾಗೆ ಇದೇ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಇದೇ ತರ ವಿಡಿಯೋಗಳು ಇನ್ನಷ್ಟು ನೋಡ್ಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಅಂತಂದ್ರೆ ಪರಿಹಾರ ಕೊಟ್ ಕೊಡ್ತಕ್ಕಂಥ ಇದರಲ್ಲಿ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲ, ಪರಿಹಾರ ಕೊಡ್ತಾ ಇಲ್ಲ. ನಾವು ಆತ್ಮಹತ್ಯೆ ಮಾಡ್ಕೊಂಡವರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವರು ಒಂದು ಸಲಹೆ ಕೊಟ್ಟಿದ್ದಾರೆ. ನಾವು ಕೂಡ ಇವತ್ತು ಚರ್ಚೆ ಮಾಡಿದಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ, ಮತ್ತೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳ ಜೊತೆ ಕೂಡ ಮಾತಾಡಿದ್ದೀನಿ. ಇನ್ನು ಮುಂದೆ ಹೇಗೆ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ, ಸಾಲ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ವಿ. ಅದೇ ರೀತಿ ಇವ್ರಿಗೂ ಐದು ಲಕ್ಷ ರೂಪಾಯಿಗಳನ್ನ ಕೊಡ್ತಕ್ಕಂಥದನ್ನ ನಾವು ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ.
ಸಭಾಪತಿಗಳೇ, ಮುಖ್ಯಮಂತ್ರಿಗಳನ್ನ ಸುಮಾರು ಮೂವತ್ತೈದು ವರ್ಷ ನಾನು ನೋಡಿದ್ದೇನೆ. ಅವರು ಬಹಳ ಬಡವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು, ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು. ನಾನು ತಮ್ಮಲ್ಲಿ ಕೇಳೋದಿಷ್ಟೇನೆ, ಏನು ಈ ಸಾಲ ಮಾಡಿ ಸಾಯ್ತಕ್ಕಂತಿದ್ದಾರೆ ಎಲ್ಲ ಬಡವರೇ. ನೀವೇನೇನು ಕಾರ್ಯಕ್ರಮ ಹಾಕಿದಿರಿ ಬಡವ್ರಿಗೋಸ್ಕರ ಹಾಕೊಂಡಿದ್ದೀರಿ. ಆದ್ರೆ ಇಲ್ಲಿ ಈ ಸಾಯ್ತಕ್ಕಂಥ ಬದಲಾಗಿ ಈ ಸಂಖ್ಯೆಗಳನ್ನ ಕಮ್ಮಿ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ತಾವು. ಇದು ಝೀರೋ ಹಾಕಬೇಕು ಅಂದ್ರೆ ಏನು ಕಿರು ಸಾಲ ಮತ್ತೆ ಸಣ್ಣ ಸಾಲ ಇದೆ, ಅದನ್ನ ತಾವು ಎನಿ ಶ್ಯೂರಿಟಿ ಇಲ್ದಲೆ ನ್ಯಾಷನಲ್ ಬ್ಯಾಂಕ್ ಮುಖಾಂತರ ಕೊಡಿಸಿದ್ರೆ ತುಂಬಾ ಅನುಕೂಲ ಆಗತ್ತಕ್ಕಂಥದ್ದು ನನ್ನೊಂದು ಅಭಿಪ್ರಾಯ.
ಇಪ್ಪತ್ನಾಲ್ಕಿದ್ದದ್ದು ನಲವತ್ನಾಲ್ಕಿದ್ದದ್ದು ಒಂದು ಒಬ್ರು ಬಂದಿದ್ದಾರೆ, ಈಗ ಹತ್ತು ಜನ ಇದ್ದದ್ದು ಕಡಿಮೆ ಆಗ್ತಾ ಇದೆ. ಒಬ್ಬರು ಆತ್ಮಹತ್ಯೆ ಮಾಡ್ತಾರೆ. ನಮ್ಮ ಉದ್ದೇಶ ಜೀರೋಗೆ ಬರಬೇಕು, ಯಾರು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ಒಂದು ವೇಳೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದನ್ನ ಸರ್ಕಾರ ಯೋಜನೆ.